ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. Teamindia ತಂಡಕ್ಕೆ ಹೆಡ್ ಕೋಚ್ ಆಗಿ ನಮ್ಮ ನಿಮ್ಮ ಫೇವ್ರೇಟ್ ಆಟಗಾರ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರು ಆ ಆಟಗಾರ ಹೆಡ್ ಕೋಚ್ ಆಗಿ ಬರ್ತಾ ಇರೋದು ನಿಮಗೆ ಗೊತ್ತಾ? ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಈಗಲೇ ಶೇರ್ ಮಾಡಿ. ನಮ್ಮ teamindia ತಂಡಕ್ಕೆ ಹೊಸ ಹೆಡ್ ಕೋಚ್ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಒಂದು ಬಿಗ್ ನ್ಯೂಸ್ ಏನಂದ್ರೆ, T20 world cup ಅಲ್ಲಿ ಇವರು ಇರೋದಿಲ್ಲ, ರಾಹುಲ್ ದ್ರಾವಿಡ್ ಅವರೇ ಕಂಟಿನ್ಯೂ ಮಾಡ್ತಾರೆ. ಇಲ್ಲಿ ಕಾಂಟ್ರಾಕ್ಟ್ ಕೂಡ ಮುಗಿದೋಗುತ್ತೆ T20 ವಿಶ್ವಕಪ್ ಆದ ನಂತರ. ಆ ಒಂದು ಜಾಗಕ್ಕೆ ಬೆಂಕಿಯಾದಂಥ ಪ್ಲೇಯರ್ ಮೆಂಟರ್ ಆಗಿ ನಮ್ಮ teamindia ತಂಡಕ್ಕೆ ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಬರೀ ಹೆಡ್ ಕೋಚ್ ಆಗಿ ಸೇರ್ತಾ ಇದ್ದಾರೆ ಅಷ್ಟೇ. ನಿಮಗೆ ಗೊತ್ತೇ ಇರೋದು, ಗೌತಮ್ ಗಂಭೀರ್ ಅವರು teamindia ತಂಡದ ಹೆಡ್ ಕೋಚ್ ಆಗಿ ಎಂಟ್ರಿ ಕೊಡೋಕೆ ರೆಡಿ ಆಗಿದ್ದಾರೆ. IPL 2024 ಅಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ಟೀಮ್ನ ಗೆಲ್ಲಿಸಿದ್ದಾರೆ, ಚಾಂಪಿಯನ್ಸ್ ಕೂಡ ಮಾಡಿದ್ದಾರೆ. ನಮ್ಮ ಜಯೇಶ್ ಅವರು ಗೌತಮ್ ಗಂಭೀರ್ ಅವರ ಜೊತೆ ಮಾತಾಡಿದ್ದಾರೆ, ನೀವು ನಮ್ಮ teamindia ತಂಡಕ್ಕೆ ಹೆಡ್ ಕೋಚ್ ಆಗ್ಬೇಕಂತ. ರಾಹುಲ್ ದ್ರಾವಿಡ್ ಅವರು ಹೆಡ್ ಕೋಚ್ ಇಂದ ಸ್ಟೆಪ್ ಡೌನ್ ಆಗ್ತಾ ಇದ್ದಾರೆ, ಅವರ ಒಂದು ಜಾಗಕ್ಕೆ ಗೌತಮ್ ಗಂಭೀರ್ ಅವರು ಬರ್ತಾ ಇದ್ದಾರೆ ಅಂತ ಎಲ್ಲ ಕಡೆ ನ್ಯೂಸು, ಎಲ್ಲ ಕಡೆಯಿಂದ ಕನ್ಫರ್ಮೇಶನ್ ಕೂಡ ಸಿಗ್ತಾ ಇದೆ. ಇದು ಇವತ್ತಿನ ನ್ಯೂಸು. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಾ? ಯಾಕಂದ್ರೆ ಗೌತಮ್ ಗಂಭೀರ್ ಅವರು ಬೆಂಕಿಯಾದಂಥ ಪ್ಲೇಯರೇ, ಆದರೆ ಗೌತಮ್ ಗಂಭೀರ್ಗೆ ಹಾಗೆ viratkohli ಅವ್ರಿಗೆ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಆದರೆ viratkohli ಅವರು ಹಾಗೆ ಗೌತಮ್ ಗಂಭೀರ್ ಅವರು ಇಬ್ರು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಅಂದ್ರೆ ಡೆಲ್ಲಿಯ ಪ್ಲೇಯರ್ಸ್, ಡೆಲ್ಲಿ ಒಂದು ಪ್ಲೇಯರ್ಸು, ಆದರೆ ಫ್ರೆಂಡ್ಸ್ ಕೂಡ ಹೌದು. ಆದರೆ T20 ವಿಶ್ವಕಪ್ಗೆ ಇವರು ಬರೋದಿಲ್ಲ. T20 ವಿಶ್ವಕಪ್ ಆದ ಮೇಲೆ ಗೌತಮ್ ಗಂಭೀರ್ ಅವರು ಇಂಡಿಯನ್ ಟೀಮ್ನ ಒಂದು ಹೆಡ್ ಕೋಚ್ ಆಗಿ ಬರೋದಕ್ಕೆ ರೆಡಿ ಆಗಿದ್ದಾರೆ. 2025 IPLನ ಯಾವುದೇ ಒಂದು ಟೀಮಲ್ಲಿ ಗೌತಮ್ ಗಂಭೀರ್ ಅವರು ಇರೋದಿಲ್ಲ. ಇಲ್ಲಿ teamindiaದಲ್ಲಿ ಹೆಡ್ ಕೋಚ್ ಆದರೆ ಅಲ್ಲಿ IPLನಲ್ಲಿ ಯಾವುದೇ ರೀತಿಯ ಕೋಚಿಂಗ್ ಮಾಡೋದಿಲ್ಲ. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ, ಗೌತಮ್ ಗಂಭೀರ್ ಅವರು ಹೆಡ್ ಕೋಚ್ ಆಗಿರೋದು ನಿಮಗೆ ಇಷ್ಟ ಆಗಿದೆಯಾ ಇಲ್ವಾ, ಅಥವಾ ಹೆಡ್ ಕೋಚ್ ಆದ ಮೇಲೆ ನಮ್ಮ ಇಂಡಿಯಾ ವಿನ್ ಆಗುತ್ತಾ ಲಾಸ್ ಆಗುತ್ತಾ ಅಂತ. ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.